ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಕೆಡಿಸಿಸಿ ಬ್ಯಾಂಕ್ ರೈತರಿಗೆ ಕಾಮಧೇನು ಇದ್ದಂತೆ. ಬ್ಯಾಂಕ್ಗೆ ಮೋಸ ಮಾಡಿದರೆ ನಿಮಗೆ ನೀವು ಮೋಸ ಮಾಡಿದಂತಾಗುತ್ತದೆ. ರೈತರ ಬೆವರಿನ ಹನಿ ಹಾಗೂ ಆಡಳಿತ ಮಂಡಳಿಯ ಕಠಿಣ ಪರಿಶ್ರಮದಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇಷ್ಟೊಂದು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗಿದೆ ಎಂದು ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಹಾಗೂ ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು.
ಅವರು ಮಂಗಳವಾರ ತಾಲೂಕಿನ ದಾಸನಕೊಪ್ಪದ ಸಂತೆ ಮಾರುಕಟ್ಟೆಯಲ್ಲಿನ ಕಾಳಂಗಿ ಸೇವಾ ಸಹಕಾರಿ ಸಂಘದ ಕಟ್ಟಡದಲ್ಲಿ ನೂತನವಾಗಿ ಆರಂಭವಾದ ಕೆಡಿಸಿಸಿ ಬ್ಯಾಂಕ್ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿದರು. ದಾಸನಕೊಪ್ಪದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶಾಖೆ ಆರಂಭಿಸಬೇಕೆಂದು ಹಲವು ವರ್ಷಗಳಿಂದ ಒತ್ತಾಯ ಮಾಡುತ್ತಿದ್ದರು. ಈ ಭಾಗದ ರೈತರ ಅನುಕೂಲಕ್ಕಾಗಿ ನೂತನ ಐವತ್ತೇಳನೇ ಶಾಖೆಯನ್ನು ಇಂದು ಆರಂಭಿಸಿದ್ದೇವೆ. ಜುಲೈ ತಿಂಗಳ ಒಳಗಾಗಿ ಎಪ್ಪತ್ನಾಲ್ಕು ಶಾಖೆಗಳನ್ನು ಆರಂಭಿಸಬೇಕಾಗಿದ್ದು, ಈಗಾಗಲೇ ಐವತ್ತೇಳು ಶಾಖೆಯನ್ನು ಉದ್ಘಾಟಿಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಒಂದೇ ಜಿಲ್ಲೆಯಲ್ಲಿ ಇಷ್ಟೊಂದು ಶಾಖೆಯನ್ನು ಹೊಂದಿದ ಏಕೈಕ ಬ್ಯಾಂಕ್ ಎಂಬ ಹೆಗ್ಗಳಿಕೆಗೆ ನಮ್ಮ ಕೆಡಿಸಿಸಿ ಬ್ಯಾಂಕ್ ಪಾತ್ರವಾಗಿದೆ ಎಂದರು. ರಾಷ್ಟ್ರೀಕೃತ ಬ್ಯಾಂಕ್ ರೈತರ ಬ್ಯಾಂಕ್ ಅಲ್ಲ, ಜಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ರೈತ ಬ್ಯಾಂಕ್ ಆಗಿದ್ದು ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ನೀಡುತ್ತದೆ. ಶೇಕಡ ಮೂರರಷ್ಟು ಬಡ್ಡಿ ದರದಲ್ಲಿ ಮಧ್ಯಮಾವಧಿ ಸಾಲ ನೀಡುತ್ತದೆ. ಕೆಡಿಸಿಸಿ ಬ್ಯಾಂಕ್ ಒಂದು ಸಾವಿರ ಕೋಟಿ ಶೂನ್ಯ ಬಡ್ಡಿ ದರದಲ್ಲಿ ಶೇಕಡ ಮೂರರಷ್ಟು ಬಡ್ಡಿ ದರದಲ್ಲಿ ಐದುನೂರು ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಸಾಲ ನೀಡಿದೆ. ನೂರ ನಾಲ್ಕು ವರ್ಷಗಳ ಇತಿಹಾಸ ಹೊಂದಿರುವ ಬ್ಯಾಂಕ್ ಆರ್ಥಿಕವಾಗಿಯೂ ಭದ್ರವಾಗಿದ್ದು, ಕೃಷಿಕರ, ಕೃಷಿಯೇತರರನ್ನು ವಿಶ್ವಾಸಗಳಿಸಿ ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿ ಠೇವಣಿ ಹೊಂದಿದೆ. ಸರ್ಕಾರದ ಸಹಾಯಧನವಿಲ್ಲದೆ ರೈತರಿಗೆ ಆರ್ಥಿಕ ಸಹಾಯ ನೀಡುತ್ತಿರುವುದಲ್ಲದೆ ಬ್ಯಾಂಕಿನಿಂದ ನೀಡಿದ ಸಾಲ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂದರಷ್ಟು ವಸೂಲಾತಿ ಮಾಡುತ್ತಿದೆ. ಇದು ಹೆಮ್ಮೆಯ ವಿಷಯ ಎಂದ ಅವರು, ಬ್ಯಾಂಕ್ ಆರಂಭವಾಗಿ ನೂರ ನಾಲ್ಕು ವರ್ಷವಾಗಿದ್ದು ಪ್ರತಿ ವರ್ಷವೂ ಲಾಭದಲ್ಲಿ ಮುಂದುವರಿಯುತ್ತಿದ್ದು ಆಡಳಿತ ಮಂಡಳಿಯು ಅತ್ಯಂತ ಸಮರ್ಥವಾಗಿದೆ ಎಂದು ಹೇಳಿದರು.
ಆಸೆಗಳಿಂದ ಅವ್ರು ಬ್ಯಾಂಕ್ ಆಗಬೇಕು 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 ಅಂತ ಹೋಗ್ತಾ ಇತ್ತು. ಆ ದಿವಸ ಇವತ್ತು ಕಾಳಂಗಿಯ ಸೊಸೈಟಿಯವರ ಸಹಕಾರದಿಂದ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಐವತ್ತೇಳನೇ ಶಾಖೆ ಇವತ್ತಿಲ್ಲಿ ಉದ್ಘಾಟನೆ. ಈ ತಿಂಗಳ ಕೊನೆಯ ಒಳಗೆ ನಾವು ಎಪ್ಪತ್ಮೂರು ಶಾಖೆ, ಎಪ್ಪತ್ತ ಎಪ್ಪತ್ನಾಲ್ಕು ಶಾಖೆಯನ್ನು ಈ ತಿಂಗಳ ಕೊನೆಯೊಳಗೆ ಮುಗಿಸ್ತೇವೆ. ರಿಸರ್ವ್ ಬ್ಯಾಂಕಿನ ಪರ್ಮಿಷನ್ ಇಪ್ಪತ್ತೊಂದು ಬ್ರಾಂಚು ಹೊಸದಾಗಿ, ಐವತ್ಮೂರು ಹಳೆಯತು, ಎಪ್ಪತ್ನಾಲ್ಕು ಬ್ರಾಂಚ್ಗಳು ಈ ವರ್ಷ ಈ ತಿಂಗಳ ಕೊನೆಯೊಳಗೆ ನಮ್ಮ ಜಿಲ್ಲೆಯಲ್ಲಿ ಉದ್ಘಾಟನೆ ಆಗುತ್ತೆ.
ಬಹಳ ಹೆಮ್ಮೆಯಿಂದ, ಗೌರವದಿಂದ ಈ ಜಿಲ್ಲೆಯ ರೈತರಿಗೆ ನಾನು ಅಭಿನಂದನೆ ಹೇಳ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಒಂದೇ ಜಿಲ್ಲೆಯನ್ನು ಹೊಂದಿರತಕ್ಕಂಥ ಬ್ಯಾಂಕ್ನಲ್ಲಿ
ಹೌದೌದು,
ಎರಡನೇ ಅತಿದೊಡ್ಡ ಬ್ಯಾಂಕು ಉತ್ತರ ಕನ್ನಡ ಜಿಲ್ಲೆ ಬ್ಯಾಂಕ್.
ಮಾತಾಡ್ತೀವಿ.
ಎಪ್ಪತ್ಮೂರು ಶಾಖೆ ಹೊಂದಿರ್ತಕ್ಕಂಥ, ದಕ್ಷಿಣ ಕನ್ನಡ ನೂರ ಮೂವತ್ನಾಲ್ಕು ಶಾಖೆ ಇದೆ, ಮಾಮದೇವ ನೂರ ಮೂವತ್ನಾಲ್ಕು ಶಾಖೆ ಇದೆ.
ಎಲ್ಲರೂ ನಮ್ಮ ಜೊತೆ ಇದ್ದಾರೆ, ಮುಂದ್ಗಡೆ ಒಬ್ರು
ಅದರಲ್ಲಿ ಎರಡು ಉಡುಪಿ ಮತ್ತು ಮಂಗಳೂರು ಜಿಲ್ಲೆ.
ಜೊತೆಗೆ ಸುಳ್ಳು ಹೋಗಲ್ಲ.
ಬೆಳಗಾವಿ ಎರಡು ಜಿಲ್ಲೆಯಕ್ಕಿಂತ ಹೆಚ್ಚು ವಿಸ್ತೀರ್ಣ ಇದೆ. ಒಂದೇ ಜಿಲ್ಲೆಯಲ್ಲಿ ನೀವು ಎಪ್ಪತ್ಮೂರು ಶಾಖೆ ಹೊಂದಿರತಕ್ಕಂಥ ಬ್ಯಾಂಕ್ ಏನಾಗುತ್ತೆ, ಅದು ಉತ್ತರ ಕನ್ನಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್. ಅದು ನಿಮ್ಮ ಬ್ಯಾಂಕ್. ಸ್ಟೇಟ್ ಬ್ಯಾಂಕ್ ಬರುತ್ತೆ, ಸಿಂಡಿಕೇಟ್ ಬರುತ್ತೆ, ಕೇಂದ್ರ ಬರುತ್ತೆ, ಕರ್ನಾಟಕ ಬರುತ್ತೆ. ಇದೆಲ್ಲ ನಿಮ್ಮ ಬ್ಯಾಂಕ್ ಅಲ್ಲ, ಅದು ಇದು ರಾಷ್ಟ್ರೀಕೃತ ಬ್ಯಾಂಕ್. ಈ ಬ್ಯಾಂಕ್ ನಿಮ್ಮ ಬ್ಯಾಂಕ್. ನೀವು ಬ್ಯಾಂಕಿಗೆಲ್ಲ ಹೋಗಿ ಜೀರೋ ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಕೊಡಿ ಅಂತ ಹೇಳಿ ನಿಮ್ಗೆ ಯಾವ್ದಾದ್ರು ಕೊಡ್ತಾವೆ ನೋಡಿ. ಮೂರು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಕೊಡಿ ಅಂತ ಹೇಳಿ ಯಾವ್ದು ಕೊಡ್ತಾವೆ ಕೇಳಿ. ನಿಮ್ಗೇನಾದ್ರೂ ಜೀರೋ ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲ ಕೊಡೋ ಬ್ಯಾಂಕ್ ಇದ್ರೆ ಅದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮಾತ್ರ. ಈ ವರ್ಷ ಒಂದೂವರೆ ಸಾವಿರ ಕೋಟಿಗಿಂತ ಹೆಚ್ಚು ಸಾಲವನ್ನು ರೈತರಿಗೆ ಕೊಟ್ಟಿದ್ದೇವೆ ಈ ಬ್ಯಾಂಕ್. ಒಂದೂವರೆ ಸಾವಿರ ಕೋಟಿಗಿಂತ ಹೆಚ್ಚು, ಒಂದು ಸಾವಿರ ಕೋಟಿಯಷ್ಟು ಜೀರೋ ಪರ್ಸೆಂಟ್, ಐನೂರು ಕೋಟಿಯಷ್ಟು ಹಣ ಮಧ್ಯಮಾವಧಿ ಸಾಲ, ಒಂದೂವರೆ ಸಾವಿರ ಕೋಟಿಯಷ್ಟು ದೊಡ್ಡ ಮೊತ್ತದ ಹಣವನ್ನ ನಮ್ಮ ಜಿಲ್ಲೆಯ ರೈತರಿಗೆ ನಾವು ಕೊಟ್ಟಿದ್ದೇವೆ. ಇದು ಹೇಗೆ ಕೊಡೋದಕ್ಕೆ ಸಾಧ್ಯ ಆಯ್ತು? ನೂರ ನಾಲ್ಕು ವರ್ಷಗಳ ಇತಿಹಾಸ ಇರತಕ್ಕಂಥ ನಮ್ಮ ಬ್ಯಾಂಕು, ಆರ್ಥಿಕವಾಗಿ ಸಾಕಷ್ಟು ಭದ್ರತೆ ಇರತಕ್ಕಂಥ ಬ್ಯಾಂಕು, ಕೇವಲ ರೈತ ಅಷ್ಟೇ ಅಲ್ಲ, ಕೃಷಿಕರು ಮತ್ತು ಕೃಷಿಯೇತರು ಈ ಬ್ಯಾಂಕಿನ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಕಾರಣಕ್ಕೆ, ಮೂರುವರೆ ಸಾವಿರ ಕೋಟಿಯಷ್ಟು ಡೆಪಾಸಿಟ್ ಅನ್ನು ಈ ಬ್ಯಾಂಕಿನಲ್ಲಿ ಇಟ್ಟಿರ್ತಕ್ಕಂಥ ಕಾರಣಕ್ಕೆ, ಸರ್ಕಾರದ ಒಂದು ರೂಪಾಯಿ ಸಹಾಯಧನ ಇಲ್ಲದೆ, ಒಂದು ರೂಪಾಯಿ ಸರ್ಕಾರದ ದುಡ್ಡು ನಾವು ತಗೊಳ್ಳದೆ, ಈ ಜಿಲ್ಲೆಯ ಜನ ಇಟ್ಟಂತ ದುಡ್ಡನ್ನ ಒಂದೂವರೆ ಸಾವಿರ ಕೋಟಿ ಅಷ್ಟು ಹಣ ಈ ರೈತರಿಗೆ ನಾವು ಕೊಟ್ಟು ವಾಪಸ್ ಪಡಿತಾ ಇದ್ದೀವಿ. ನಮ್ಮ ಜಿಲ್ಲೆಯ ರೈತರಿಗೂ ಕೂಡ ನಾನು ಅಭಿನಂದನೆ ಹೇಳ್ತೇನೆ. ನಾವು ಕೊಟ್ಟಂತ ಹಣ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂದು ಪರ್ಸೆಂಟ್ ಹಣ ಸರಿಯಾದಂಥ ದಿಕ್ಕಿನಲ್ಲಿ ವಾಪಸ್ ಕೊಟ್ಟಿರ್ತಕ್ಕಂಥ ಜಿಲ್ಲೆಯ ರೈತರು. ಈ ಜಿಲ್ಲೆಯ ರೈತರು ಬ್ಯಾಂಕನ್ನು ಅಷ್ಟು ಭದ್ರವಾಗಿ ಇಟ್ಕೊಂಡು ಬಂದಿದ್ದಾರೆ ಕಳೆದ ನೂರ ನಾಲ್ಕು ವರ್ಷ.
ಹಾಂ ಸರ್, ಹಾಂ ಓಕೆ ಸರ್, ಓಕೆ ಓಕೆ ಸರ್.
ನಮ್ಮ ಪಕ್ಷದ ಜಿಲ್ಲೆಯಾದ ಹಾವೇರಿಯಲ್ಲಿ ಸಹಕಾರಿ ಸಂಘಗಳಿಲ್ಲ. ರೈತರು ಮೀಟರ್ ಬಡ್ಡಿ ದರದಲ್ಲಿ ಸಾಲ ಪಡೆದು ಕೃಷಿ ಚಟುವಟಿಕೆ ನಡೆಸುತ್ತಿದ್ದಾರೆ. ನಮ್ಮ ಜಿಲ್ಲೆಯ ರೈತರಿಗೆ ಕೆಡಿಸಿಸಿ ಬ್ಯಾಂಕ್ ಆರ್ಥಿಕ ಸಹಾಯ ನೀಡುವುದರ ಜೊತೆ ಅವರ ಶ್ರೇಯೋಭಿವೃದ್ಧಿಗೂ ಶ್ರಮಿಸುತ್ತಿದೆ. ಬ್ಯಾಂಕಿನಿಂದ ಸಾಲ ಪಡೆದು ಕಾಲಕಾಲಕ್ಕೆ ಮರುಪಾವತಿ ಮಾಡಬೇಕು, ಬ್ಯಾಂಕಿಗೆ ಮೋಸ ಮಾಡಬಾರದು ಎಂದರು. ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯ್ಕ್, ನಿರ್ದೇಶಕರಾದ ಎಲ್ಟಿ ಪಾಟೀಲ್, ರಾಮಕೃಷ್ಣ ಹೆಗಡೆ ಕಡವೆ, ಪ್ರಮೋದ್ ದವಳೆ, ಕಾಳಂಗಿ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ರಾಜಶೇಖರ್ ಗೌಡರ್, ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಶ್ರೀಕಾಂತ್ ಭಟ್, ಪ್ರಮುಖರಾದ ಸಿಎಫ್ ನಾಯ್ಕ್, ಬಸವರಾಜ್ ದೊಡ್ಮನಿ ಸೇರಿದಂತೆ ಮುಂತಾದವರು ಇದ್ದರು. ದ್ಯಾಮಣ್ಣ ದೊಡ್ಮನಿ ಪ್ರಾಸ್ತಾವಿಕ ಮಾತನಾಡಿದರು. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಎಲ್ಲಿಯವರೆಗೆ ಜೀವಂತವಾಗಿರುತ್ತದೆಯೋ ಅಲ್ಲಿಯವರೆಗೆ ನಾಡಿಗೆ ಅನ್ನ ನೀಡುವ ಅನ್ನದಾತರು ಜೀವಂತವಾಗಿರುತ್ತಾರೆ. ನೂತನವಾಗಿ ಆರಂಭಿಸಲಾದ ಶಾಖೆಗಳನ್ನು ಒಂದು ವರ್ಷಕ್ಕೆ ಲಾಭಕ್ಕೆ ತರಬೇಕೆಂದು ಶಾಖಾ ವ್ಯವಸ್ಥಾಪಕರಿಗೆ ಸೂಚನೆ ನೀಡಲಾಗಿದೆ ಎಂದು ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಹಾಗೂ ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು.
ಸರ
ನೂರ ನಾಲ್ಕು ವರ್ಷದಲ್ಲಿ ಒಂದು ಬ್ಯಾ ಒಂದು ವರ್ಷವೂ ಕೂಡ ಈ ಬ್ಯಾಂಕ್ ಹಾನಿಯಲ್ಲಿಲ್ಲ.
ನೋಡ್ಬೇಕು ಸರ್ ಗುರುವಾರ.
ನೂರ ನಾಲ್ಕು ವರ್ಷವೂ ಕೂಡ ಲಾಭದಲ್ಲಿ.
ಓಕೆ, ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಅಡ್ಡಿಲ್ಲ.
ಕಾರಣ ನಮ್ಮನ್ನು ಆಳಿರ್ತಕ್ಕಂಥ ಆಡಳಿತ ಮಂಡಳಿ ನೂರ ನಾಲ್ಕು ವರ್ಷದಲ್ಲಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ನಮ್ಮೆಲ್ಲ ನೌಕರಿ ವರ್ಗ, ಎಂ ಡಿಗಳು, ಇವೆಲ್ಲ ಕಠಿಣ ಪರಿಶ್ರಮದ ಫಲವಾಗಿ ಈ ಜಿಲ್ಲೆಯ ರೈತರ ಬೆವರಿನ ಹನಿಯ ಹನಿಯಿಂದ ಈ ಬ್ಯಾಂಕ್ ಇವತ್ತಿಷ್ಟು ಎತ್ತರಕ್ಕೆ ಬೆಳೆದಿದೆ. ಇನ್ನೂ ಮತ್ತಷ್ಟು ಎತ್ತರಕ್ಕೆ ಬೆಳೆಸ್ಕೊಳ್ಬೇಕಾಗಿದೆ. ಎಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಜೀವಂತ ಇರುತ್ತೆ ಅಲ್ಲಿ ರೈತ ಜೀವಂತ ಇರ್ತಾರೆ. ಎಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಜೀವಂತ ಇರೋದಿಲ್ಲ ಅಲ್ಲಿ ರೈತ ಜೀವಂತ ನೋಡಿದ್ರೆ ಹೆಣ ಆಗಿರ್ತಾರೆ. ನಾನು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ ಮೂರು ವರ್ಷ. ನಾನು ನೋಡ್ತಿದ್ದೆ ಆ ಜಿಲ್ಲೆ ರೈತ ಪರಿಸ್ಥಿತಿ. ಆ ಜಿಲ್ಲೆಯ ಬ್ಯಾಂಕ್ ಏನೂ ಇಲ್ಲ, ಸೊಸೈಟಿಗಳಿಲ್ಲ. ಪಾಪ ಇವತ್ತು ತನಕ ಮೀಟರ್ ಬಡ್ಡಿಯಲ್ಲಿ ಸಾಲ ತಗೊಂಡು ರೈತರು ಬದುಕಬೇಕು. ನಿಮ್ಮದೇ ಪಕ್ಕ ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಬಡ್ಡಿ ಮೀಟರ್ ದುಡ್ಡು ತಗೊಂಡು ರೈತರು ಬದುಕಬೇಕು. ಅದು ಈ ಜಿಲ್ಲೆ ಒಂದೂವರೆ ಸಾವಿರ ಕೋಟಿ ಅಷ್ಟು ಹಣ ನಿಮ್ಮ ರೈತರ ತಲೆ ಮೇಲೆ ತುಂಬ್ತೀವಿ.
ಇಲ್ರಿ.
ಒಂದ್ಸಲ ತುಂಬಿಸ್ಕೊಳ್ತೀವಿ, ಹದಿನೈದು ದಿವಸದೊಳಗೆ ಮತ್ತೆ ವಾಪಸ್. ನೀವು ಸರಿಯಾಗಿ ತುಂಬಿದ್ರೆ ಈ ಬ್ಯಾಂಕು ನಿಮ್ಮ ಕಾಮಧೇನು ಇದ್ದಂಗೆ ನೆನಪಿಟ್ಕೊಳ್ಳಿ.
ಹಾಂ ಸರ್, ಓಕೆ. ಆಯ್ತು ಆಯ್ತು
ರೈತರಿಗೆ ಯಾವಾಗಲೂ ಹೇಳ್ತೇನೆ, ಈ ಬ್ಯಾಂಕ್ಗೆ ತೆಗೆದುಕೊಂಡಂತ ಹಣ ನೀವು ಸರಿಯಾಗಿ ತುಂಬಿದ್ರೆ ಈ ಬ್ಯಾಂಕ್ ಒಂದು ರೈತರಿಗೆ ಒಂದು ಕಾಮಧೇನು ಇದ್ದಂಗೆ.
ಆಯ್ತು ಆಯ್ತು ಮಾತಾಡ್ತೀವಿ ಸಭೆಯಲ್ಲಿ.
ನೀವು ಈ ಬ್ಯಾಂಕಿಗೆ ಮೋಸ ಮಾಡಿದ್ರೆ ನಿಮಗೆ ನೀವು ಮೋಸ ಮಾಡ್ಕೊಳ್ಳಿ, ನಮಗಲ್ಲ, ನಿಮಗೆ ನೀವು ಮೋಸ ಮಾಡ್ಕೊಳ್ಳಿ. ಬ್ಯಾಂಕ್ ಇವತ್ತು ಬೃಹತ್ ಆಕಾರದಲ್ಲಿ ಬೆಳೆದಿದೆ. ಯಾರಿಂದ ಬೆಳೀತು? ನಿಮ್ಮಂತ ರೈತರಿಂದ ಬೆಳೆದಿತ್ತು ಬ್ಯಾಂಕ್. ನಿಮ್ಮ ಕಠಿಣ ಪರಿಶ್ರಮದ ಫಲವಾಗಿ ಬೆಳೆದಿದೆ ಬ್ಯಾಂಕು. ಈ ಬ್ಯಾಂಕನ್ನು ಉಳಿಸ್ಕೊಳ್ಬೇಕಾಗಿತ್ತು, ಬೆಳೆಸ್ಕೊಳ್ಬೇಕಾಗಿತ್ತು, ಭವಿಷ್ಯದ ರೈತರ ಹಿತಾಸಕ್ತಿಯನ್ನು ಉಪಯೋಗಿಸ್ತಕ್ಕಂಥದ್ದು ಇದು ನಿಮ್ಮೆಲ್ಲರ ಜವಾಬ್ದಾರಿ.
ಕೃತಕ ಬಣ್ಣ ಹಾಗೂ ನಿಷೇಧಿತ ವಸ್ತುಗಳನ್ನು ಬಳಕೆ ಮಾಡಿ ಆಹಾರ ವಸ್ತುಗಳನ್ನು ತಯಾರಿಸುತ್ತಿದ್ದ ಹಿನ್ನೆಲೆಯಲ್ಲಿ ನಗರಸಭೆ ಹಾಗೂ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ನಗರದ ಕೆಲ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ.
ನಗರದ ಹೊಸಪೇಟೆ ರಸ್ತೆಯಲ್ಲಿರುವ ಹೋಟೆಲ್ ಫಿಶ್ಲ್ಯಾಂಡ್, ದೇವಿಕೆರೆ ಕೆಲ ಹೋಟೆಲ್, ಗೋಬಿ ಮಂಚೂರಿ ತಯಾರಿಸುವ ಅಂಗಡಿ ಸೇರಿದಂತೆ ಇನ್ನಿತರ ಅಂಗಡಿಗಳಿಗೆ ದಾಳಿ ನಡೆಸಿದ ಅಧಿಕಾರಿಗಳು ಮೀನು, ಮಾಂಸದ ಆಹಾರ, ಗೋಬಿ ಮಂಚೂರಿ, ಎಗ್ ರೈಸ್ ತಯಾರಿಕೆಯಲ್ಲಿ ಕೃತಕ ಬಣ್ಣ, ಅಜಿನೋಮೋಟೊ, ಟೇಸ್ಟಿಂಗ್ ಪೌಡರ್ ಬಳಕೆ ಮಾಡುತ್ತಿರುವುದು ಕಂಡುಬಂದ ಹಿನ್ನೆಲೆಯಲ್ಲಿ ದಾಳಿ ನಡೆಸಿದ್ದಾರೆ.
ಅಲ್ಲದೆ ಕೆಲ ಹೋಟೆಲ್ಗಳಲ್ಲಿ ತಯಾರಿಸಿಟ್ಟ ಆಹಾರದ ವಸ್ತುಗಳಲ್ಲಿ ಜಿರಲೆ ಪತ್ತೆಯಾಗಿದೆ. ಹೋಟೆಲ್ ಅಂಗಡಿಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳದಿದ್ದರೆ ಅಂಗಡಿಗಳನ್ನು ಸೀಸ್ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಕೃತಕ ಬಣ್ಣ ಹಾಗೂ ನಿಷೇಧಿತ ವಸ್ತುಗಳನ್ನು ಬಳಸಿ ತಯಾರಿಸಿಟ್ಟ ಆಹಾರ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆಹಾರ ಸುರಕ್ಷತಾ ಇಲಾಖೆ ನಿರೀಕ್ಷಕ ಅರುಣ್ ಕಾಶಿ ಭಟ್, ನಗರಸಭೆ ಆರೋಗ್ಯಾಧಿಕಾರಿ ಆರ್ಎಂ ವರ್ಣೇಕರ್ ನೇತೃತ್ವದಲ್ಲಿ ಆರೋಗ್ಯ ಸೂಪರ್ವೈಸರ್ ಶರದ್ ಕಾನಾಡೆ, ರವೀಂದ್ರ ಶಿರಸಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ನಗರ ವ್ಯಾಪ್ತಿಯ ಹೋಟೆಲ್ ಅಂಗಡಿಗಳ ಮೇಲೆ ನಿರಂತರ ದಾಳಿ ಮುಂದುವರಿಯಲಿದೆ. ಮೊದಲು ಎಚ್ಚರಿಕೆ ನೀಡಿ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಆದರೂ ಎಚ್ಚೆತ್ತುಕೊಳ್ಳದಿದ್ದರೆ ದಂಡ ಹಾಗೂ ಪ್ರಕರಣ ದಾಖಲಿಸುತ್ತೇವೆ. ಕೃತಕ ಬಣ್ಣ ಹಾಗೂ ಸರ್ಕಾರದಿಂದ ನಿಷೇಧಿತ ವಸ್ತುಗಳನ್ನು ಬಳಕೆ ಮಾಡಿದರೆ ಒಂದು ಲಕ್ಷ ರೂಪಾಯಿ ದಂಡ ಹಾಗೂ ಆರು ವರ್ಷ ಜೈಲುವಾಸ ಎಂದು ಸರ್ಕಾರ ಹೊಸ ಕಾನೂನು ಜಾರಿ ಮಾಡಿದೆ ಎಂದು ಅಧಿಕಾರಿಗಳು ತಿಳಿಸಿದರು.
ಈ ಇದು ಇದು ನೋಡಿ ಸರ್.
ಅಬ್ಬಾ, ಏಯ್
ಸರ್, ಯೂಸ್ ಮಾಡೋದಿಲ್ಲ ಸರ್.
ಏ
ಎರಡು ಮತ್ತೆ ಇದಕ್ಕೆ ಇಟ್ಕೊಂಡೆ, ಸೋಗ್ ಇಟ್ಕೊಂಡೆ.
ಇದೆ ಇದ್ಯಾಕೆ ಇದು?
ಇಲ್ಲ, ಇದೆ ಇದೆ ಇಲ್ಲ ನೋಡಿ, ಯೂಸ್ ಮಾಡುದಿಲ್ಲ ಸರ್.
ಏ, ಜನ ಕಂಪ್ಲೇಂಟ್ ಹೇಳೋದು ಕರೆಕ್ಟ್ ಉಂಟು ನಿನ್ ಮೇಲೆ. ಹಾಗ ನಿಮ್ ಏ
ಇಲ್ಲ ಸರ್,
ಇದ್ಯಾಕೆ ನಿಂಗಿದು?
ಅದು ಯೂಸ್ ಮಾಡೋದಿಲ್ಲ ಸರ್.
ಆ ಗೋಬಿಗೆಲ್ಲ ಯಾಕೆ ಹಾಕ್ತೀರಿ ನೀವು?
ಅದು ಹಳೆ ಹಳೇದು ಇಟ್ಟಿದ್ದು ಸರ್, ಅದು ಹಂಗೆ ಸರ್. ಇಲ್ಲ ಇಲ್ಲ, ಅದು ಇಟ್ಟು ಇಟ್ಟಿದ್ದು ಇದು ಮಾಡ್ಲೇನೆ.
ಅಯ್ಯಪ್ಪ ರಾಮಶಿವನ್.
ನೋ- ನೋಡಿ ಇಲ್ಲಿ
ಏ ಗ್ಯಾಸ್ ಬಂದ್ ಮಾಡ್ಕೊಂಡು ಹೊರಗೆ ಬಾರಪ್ಪ, ಅಂಗಡಿ ಸೀಸ್ ಮಾಡ್ತೇನೆ, ಹೊರಗೆ ಬಾ.
ಸರ್. ಇಲ್ಲ ಸರ್, ಯೂಸೇ ಮಾಡುದಿಲ್ಲ ಸರ್.
ಬಾ ಬಾ ನೀನು ಹೊರಗೆ ಬಾ. ಯಾಕೆ ಇಟ್ಕೊಂಡೆ ನೀನು ಹಂಗಾದ್ರೆ?
ಸರ್, ಅದು ಹಳೇದಿತ್ತು ಸರ್ ಅದು.
ಹಳೇದು ಯಾಕೆ ಇಟ್ಕೊಂಡೆ?
ಸರ್, ತೆಗಿತೆ ಸರ್.
ಅಂಗಡಿ ಸೀಸ್ ಮಾಡ್ತೇನೆ ಹೊರಗೆ.
ಸರ್, ಇಲ್ಲ ಸರ್.
ಎಲ್ಲಿ ಉಂಟು?
ತಾಲೂಕಿನ ಬನವಾಸಿ ಭಾಗಕ್ಕೆ ನೂತನವಾಗಿ ಬಂದ ಆರೋಗ್ಯ ಕವಚ ಒಂದು ಸೊನ್ನೆ ಎಂಟು ಆಂಬ್ಯುಲೆನ್ಸ್ ಅನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಸ್ವತಃ ಚಾಲನೆ ಮಾಡುವುದರ ಮೂಲಕ ಉದ್ಘಾಟಿಸಿದರು. ನಂತರ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸರ್ಕಾರದಿಂದ ನೀಡುವ ಮೊಬೈಲ್ ಫೋನ್ಗಳನ್ನು ಹಸ್ತಾಂತರಿಸಿದರು.
ನಂತರ ಮಾತನಾಡಿದ ಶಿವರಾಮ್ ಹೆಬ್ಬಾರ್, ಬನವಾಸಿ ಭಾಗಕ್ಕೆ ಹೊಸ ಆಂಬ್ಯುಲೆನ್ಸ್ ಅಗತ್ಯವಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಬಳಿ ವಿನಂತಿಸಿದಾಗ ಸ್ಪಂದನೆ ನೀಡಿದ್ದಾರೆ. ಬನವಾಸಿ ಹೋಬಳಿಯಲ್ಲಿ ಬಡವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಬಡವರ ಜೀವದ ರಕ್ಷಣೆಗಾಗಿ ಉತ್ತಮ ಆರೋಗ್ಯ ಸೇವೆ ದೊರೆಯಬೇಕೆಂದು ಹೊಸ ಆಂಬ್ಯುಲೆನ್ಸ್ ತಂದಿದ್ದೇನೆ. ಬನವಾಸಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ ನಾಲ್ಕು ವರ್ಷದಿಂದ ಎಂಬಿಬಿಎಸ್ ವೈದ್ಯೆ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಗ್ರಾಮೀಣ ಭಾಗದ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರು ಉಳಿಯೋದು ಕಡಿಮೆ. ಇಲ್ಲಿನ ವೈದ್ಯಾಧಿಕಾರಿ ಡಾಕ್ಟರ್ ಜಯಶ್ರೀ ಜನರ ಪ್ರೀತಿ ವಿಶ್ವಾಸ ಗಳಿಸಿ ಉತ್ತಮ ಆರೋಗ್ಯ ಸೇವೆ ನೀಡುತ್ತಿದ್ದಾರೆ ಎಂದರು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ತಮ್ಮ ಇಲಾಖೆಯ ಕೆಲಸ ನಿರ್ವಹಿಸಲು ಅನುಕೂಲವಾಗಲೆಂದು ಆಂಡ್ರಾಯ್ಡ್ ಮೊಬೈಲ್ ಫೋನ್ ವಿತರಿಸುತ್ತಿದ್ದಾರೆ. ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕರ್ತೆಯರು ಮಕ್ಕಳಿಗೆ ತಾಯಿ ಪ್ರೀತಿ ನೀಡಿ ಅವರಿಗೆ ವಿದ್ಯಾಭ್ಯಾಸ ನೀಡಲು ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತಿದ್ದಾರೆ. ಅವರನ್ನು ಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಜಯಶ್ರೀ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ರೂಪಾ ನಾಯ್ಕ್, ಬಸವರಾಜ್ ದೊಡ್ಮನಿ, ಸಿಡಿಪಿಒ ವೀಣಾ ಸರ್ಸಿಕರ್, ಪ್ರಮುಖರಾದ ದ್ಯಾಮಣ್ಣ ದೊಡ್ಮನಿ, ಸಿಎಫ್ ನಾಯ್ಕ್ ಮುಂತಾದವರು ಇದ್ದರು.
ಯಾರ್ದು ಕಾರ್? ಯಾರ್ದು ಎದುರಿಗೆ?
ನಮ್ಗೆ ಐದು ಅಂದಾರ.
ವ್ಯಾಗನಾರ್.
ನಮ್ಗೆ ಐದ ಕರೆಕ್ಟ್.
ಅಲ್ಲಿ ಮುಂದಿನ ವ್ಯಾಗನಾರ್ ಗಣಪತಣ್ಣ, ನಿಮ್ ಗಾಡಿ ಇಲ್ಲಲ್ಲ ಮತ್ತೆ?
ಐದ ಅಲ್ಲಿ ಇವರು ಐದ ಅಂದಾರ.
ನಿಮ್ ಗಾಡಿ ಎದುರಿಗಿಲ್ಲಲ್ಲ, ಅದ್ಯಾರ್ದು ವ್ಯಾಗನಾರ್? ಯಾರ್ದು? ಎದುರಿಗೆ ಬಂದಾಗ ಏ ವಿನಯಿಂದ ತೊಂದ್ರೆ ಇಲ್ಲ.
ಐದು ಗಂಟೆ ಹೇಳಿಲ್ಲ ನಾನು. ನೀವು ಐದೂವರೆ.
ಏ ಅಣ್ಣ, ಗಾಡಿ ತೆಗಿ.
ಹಿಂದೆ ಹಾಕಿದ್ರ ಅವ್ರ.